ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನಮಸ್ಕಾರ. Welcome back to my channel. Shri Guru Raghavendra ಸ್ವಾಮಿಯ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಸದಾ ಇರಲಿ ಅಂತ ಬೇಡ್ಕೊಳ್ತಾ ಇವತ್ತಿನ ವಿಡಿಯೋನ ಆರಂಭ ಮಾಡ್ತಾ ಇದ್ದೀನಿ. ಬನ್ನಿ ಇವಾಗ ವಿಡಿಯೋನ ಆರಂಭ ಮಾಡೋಣ. ನಮ್ಮ ಜೀವನದಲ್ಲಿ ನಮಗೆ ತುಂಬಾ ಕಷ್ಟ ಇದೆ, ನಮಗೆ ಯಾರೂ ಸಹಾಯ ಮಾಡ್ತಾ ಇಲ್ಲ, ನಮ್ಮನ್ನು ಎಲ್ಲರೂ ಕೈ ಬಿಟ್ಟಿದ್ದಾರೆ, ಜೀವನದಲ್ಲಿ ಬದುಕೋಕೆ ನಮಗೆ ಆಸಕ್ತಿನೇ ಕಳೆದು ಹೋಗಿದೆ, ತುಂಬಾ ನೋವಿದೆ ನಮಗೆ ಯಾವ ಧೈರ್ಯನೂ ಇಲ್ಲ ಇವಾಗ ಅಂತ ಎಲ್ಲ ಧೈರ್ಯವನ್ನು ಕಳ್ಕೊಂಡಾಗ, ನಮಗೆ ದಾರಿ ಕಾಣಿಸದೇ ಇದ್ದಾಗ ನಮಗೆ ದಾರಿ ತೋರಿಸುವ ಒಂದೇ ಒಂದು ಶಕ್ತಿ ಅಂದರೆ ಅದು ದೈವ ಶಕ್ತಿ ಮಾತ್ರ. ಆ ರಾಯರನ್ನು ನಂಬಿದರೆ ಎಂಥದ್ದೇ ತೊಂದರೆ ಇದ್ದರೂ ಕೂಡ ಆ ರಾಯರು ನಮ್ಮನ್ನು ಕಾಪಾಡೇ ಕಾಪಾಡ್ತಾರೆ. ಅದಕ್ಕೋಸ್ಕರ ರಾಯರ ಸೇವೆಯನ್ನು ನೀವು ಮಾಡ್ತಾ ಬರೋದ್ರಿಂದ ರಾಯರು ಸದಾ ನಮ್ಮೆಲ್ಲರ ಜೊತೆ ಇದ್ದು ನಮ್ಮ ಕುಟುಂಬಗಳನ್ನು ಮತ್ತು ನಮ್ಮನ್ನು ಕೂಡ ಸಂರಕ್ಷಣೆ ಮಾಡ್ತಾರೆ. ದೇವರನ್ನು ನಂಬಿ ಕೆಟ್ಟವರು ಯಾರೂ ಇಲ್ಲ. ಹಾಗಾಗಿ ದೈವ ಶಕ್ತಿಗಳನ್ನು ನಂಬಿ ನಿಮ್ಮ ಹಾಗೂ ನಿಮ್ಮ ಕುಟುಂಬವನ್ನು ಆ ದೇವರು ಸದಾಕಾಲ ಕಾಪಾಡ್ತಾ ಬರ್ತಾರೆ. ನಾನಿವತ್ತು ಈ ವಿಡಿಯೋದೊಳಗೆ ತಿಳಿಸ್ಕೊಡ್ತಾ ಇರೋದು ಏನಂದರೆ, ರಾಘವೇಂದ್ರ ಸ್ವಾಮಿಯವರ ಒಂದು ಪವರ್ಫುಲ್ ಆಗಿರುವಂಥ, ರಾಘವೇಂದ್ರ ಸ್ವಾಮಿಯವರಿಗೆ ತುಂಬಾ ಇಷ್ಟವಾಗಿರುವಂಥ ಒಂದು ಮಂತ್ರವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ಪ್ರತಿ ಗುರುವಾರ ನೀವು ಈ ಮಂತ್ರವನ್ನು ಹೇಳ್ತಾ ಬರೋದ್ರಿಂದ ಪ್ರತಿನಿತ್ಯ ನಿಮಗೆ ಸಮಯ ಇದೆ ಅಂದರೆ ಈ ಒಂದು 5 ನಿಮಿಷದ ಒಂದು ಮಂತ್ರವನ್ನು ನೀವು ಪ್ರತಿನಿತ್ಯ ಹೇಳೋದ್ರಿಂದ ಆ ರಾಘವೇಂದ್ರ ಸ್ವಾಮಿಗಳ ಒಂದು ಆಶೀರ್ವಾದ ನಿಮ್ಮ ಜೊತೆ ಸದಾ ಇರುತ್ತೆ. ಇವತ್ತಿನ ಆ ಮಂತ್ರವನ್ನು ನಾನು ಇವಾಗ ಹೇಳ್ತೀನಿ. ಆ ಮಂತ್ರವನ್ನು ಗುರುವಾರದಿಂದ ಪ್ರಾರಂಭ ಮಾಡಬೇಕಾಗತ್ತೆ. ನಿಮ್ಮ ಗುರುವಾರದಿಂದ ಪ್ರಾರಂಭ ಮಾಡಿ ಪ್ರತಿನಿತ್ಯ ಹೇಳಿ. ನಿಮಗೆ ಪ್ರತಿನಿತ್ಯ ಹೇಳೋಕ್ಕಾಗಲ್ಲ ಅನ್ನೋರು ಪ್ರತಿ ಗುರುವಾರ ಈ ಒಂದು ಮಂತ್ರವನ್ನು ಹೇಳಬೇಕಾಗುತ್ತೆ. ಈ ಮಂತ್ರ ಈ ರೀತಿಯಾಗಿದೆ ನೋಡಿ. ಓಂ ವೆಂಕಟನಾಥಾಯ ವಿದ್ಮಹಿ ಸಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಈ ಒಂದು ಮಂತ್ರವನ್ನು ಯಾವುದಾದ್ರೂ ಬುಕ್ಕಿನಲ್ಲಿ ಬರೆದಿಟ್ಕೊಂಡು ಪ್ರತಿದಿನ ಅಥವಾ ಪ್ರತಿ ಗುರುವಾರ ಈ ಒಂದು ಮಂತ್ರವನ್ನು ಹೇಳಿದರೆ ನಿಮ್ಮ ಎಲ್ಲ ಕಷ್ಟಗಳು ಕೂಡ ದೂರ ಆಗುತ್ತೆ. ಇದು ಇನ್ನೊಂದು ಇದೆ ನೋಡಿ ಮಂತ್ರ. ಓಂ ವೆಂಕಟನಾಥಾಯ ವಿದ್ಮಹಿ ತಿಮ್ಮಣ್ಣ ಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಇದನ್ನು ಕೂಡ ಬರೆದಿಟ್ಕೋಬೇಕು. ಇನ್ನೊಂದಿದೆ, ಅದನ್ನು ಕೂಡ ಹೇಳ್ತೀನಿ. ಅದನ್ನು ಕೂಡ ಬರೆದಿಟ್ಕೊಂಡು ಪ್ರತಿನಿತ್ಯ ಇದನ್ನು ನೀವು ಹೇಳ್ತಾ ಬರೋದ್ರಿಂದ ಆ ರಾಯರ ಒಂದು ಆಶೀರ್ವಾದ ಸದಾ ನಿಮ್ಮ ಮೇಲೆ ಸಿಗುತ್ತೆ. ಈ ಮುಂದಿನ ಮಂತ್ರ ಹೇಳ್ತೀನಿ ನೋಡಿ. ಓಂ ಪ್ರಹ್ಲಾದಾಯ ವಿದ್ಮಹಿ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಈ ಮೂರು ಮಂತ್ರಗಳನ್ನು ನೀವು ಬರೆದಿಟ್ಟುಕೊಂಡು ಇದನ್ನು ಪ್ರತಿನಿತ್ಯ ನೀವು ಹೇಳ್ತಾ ಬರೋದ್ರಿಂದ ಆ ರಾಘವೇಂದ್ರ ಸ್ವಾಮಿಯವರ ಆಶೀರ್ವಾದದ ಜೊತೆ ನಿಮ್ಮ ಎಲ್ಲ ಕಷ್ಟಗಳು ಕೂಡ ದೂರವಾಗಿ ನಿಮಗೆ ಎಂಥದ್ದೇ ಕಷ್ಟ ಇದ್ದರೂ ಕೂಡ ರಾಘವೇಂದ್ರ ಸ್ವಾಮಿಗಳು ಪ್ರತಿ ಸಾರಿ ನಿಮ್ಮ ಕಷ್ಟಗಳಿಗೆಲ್ಲ ಸ್ಪಂದಿಸಿ ರಾಘವೇಂದ್ರ ಸ್ವಾಮಿಗಳು ನಿಮಗೆ ಸಹಾಯ ಮಾಡ್ತಾರೆ. ಆನಂತರ ನಿಮಗೆ ಏನೇ ತೊಂದರೆ ಇದ್ದರೂ ಕೂಡ ಆ ರಾಯರು ಸದಾ ನಿಮ್ಮ ಜೊತೆ ಇರ್ತಾರೆ. ನಿಮ್ಮ ಕುಟುಂಬವನ್ನು, ನಿಮ್ಮನ್ನು ಮತ್ತು ನಿಮ್ಮ ಕುಟುಂಬವನ್ನು ಸದಾ ರಾಯರು ಕಾಪಾಡ್ತಾ ಬರ್ತಾರೆ. ನೀವು ಈ ಒಂದು ಮಂತ್ರವನ್ನು ಪ್ರತಿನಿತ್ಯ ಹೇಳ್ತಾ ಬನ್ನಿ, ನಿಮಗೆ ಒಂದು ಪವಾಡನೇ ನಡೆಯುತ್ತೆ. ನಿಮ್ಮ ಎಲ್ಲ ಕಷ್ಟಗಳು ಕೂಡ ನೀರಿನಂತೆ ಮಂಜಿನಂತೆ ಕರಗೋಗುತ್ತೆ. ಹಾಗೆ ರಾಯರು ಸದಾಕಾಲ ನಿಮ್ಮ ಜೊತೆ ಇದ್ದು ನಿಮ್ಮನ್ನು ಕಾಪಾಡ್ತಾರೆ. ಆನಂತರ ನೀವು ಒಂದು ಹರಕೆಯನ್ನು ಕಟ್ಟಿ ಇಡಬೇಕು, ಹರಕೆಯನ್ನು ಕಟ್ಕೋಬೋದು. ನನಗೆ ಈ ಥರ ತೊಂದರೆ ಇದೆ ತಂದೆ, ಈ ತೊಂದರೆಯನ್ನು ನೀನು ಪಾರು ಮಾಡಿದರೆ ನಾನು ಈ ಥರ ಸೇವೆಯನ್ನು ಮಾಡ್ತೀನಿ ಅಂತ ಆ ರಾಯರಿಗೆ ಒಂದು ಹರಕೆಯನ್ನು ಕಟ್ಟಿ ಇಟ್ಕೊಳ್ಳಿ. ಆ ರೀತಿ ನಿಮ್ಮ ತೊಂದರೆ ಎಲ್ಲ ಕಡಿಮೆ ಆದ ಮೇಲೆ, ನಿಮ್ಮ ಎಲ್ಲ ಕಷ್ಟಗಳು ದೂರ ಆದಮೇಲೆ ಆ ರಾಯರಿಗೆ ನೀವು ಹರಕೆ ಕಟ್ಟಿಕೊಂಡಿರುವಂಥ ಆ ಸೇವೆಯನ್ನು ಮಾಡಿ ರಾಯರ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಪ್ರತಿನಿತ್ಯ ರಾಯರಿಗೆ ಒಂದು ಸೇವೆಯನ್ನು ಸಲ್ಲಿಸಿ ಆನಂತರ ನಿಮ್ಮ ಮನೆ ಮತ್ತು ನಿಮ್ಮ ಕುಟುಂಬದವರಿಗೂ ಕೂಡ ರಾಯರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರುತ್ತೆ. ರಾಯರು ನಿಮಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಈ ವಿಡಿಯೋದೊಳಗೆ ಏನಾದರೂ ನಿಮಗೆ ಕೇಳಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ರಾಯರಿಗೆ ಒಂದು ಮುಡುಪು ಕಟ್ಟುವ ಒಂದು ವಿಡಿಯೋನ ಕೂಡ ನಾನು ಮುಂದಿನ ವಿಡಿಯೋದೊಳಗೆ ತಿಳಿಸ್ಕೊಡ್ತೀನಿ. ರಾಯರಿಗೆ ಯಾವ ರೀತಿ ಮುಡುಪು ಕಟ್ಟಬೇಕು ಅನ್ನೋದು ಅದನ್ನು ಕೂಡ ನೀವು ನೋಡಿ, ಆ ಒಂದು ಮುಡುಪು ಕಟ್ಟುವ ವಿಡಿಯೋನ ನೋಡಿ ಆನಂತರ ನೀವು ಮುಡುಪು ಕಟ್ಟಿ ಇಡ್ಬೋದು ರಾಯರಿಗೆ. ನಿಮ್ಮ ಸೇವೆಯನ್ನು ಆನಂತರ ನಿಮ್ಮ ಎಲ್ಲ ಕಷ್ಟಗಳು ದೂರ ಆದಮೇಲೆ ನಿಮ್ಮ ಸೇವೆಯನ್ನು ನೀವು ಸಲ್ಲಿಸ್ಬೋದು.